ಎಲ್ಲ ಬಡವರೇ ಕಟ್ಟಿರೋದು, ಯಾರು ಚೆನ್ನಾಗಿ ದುಡ್ಡಿರೋರಂತೂ ಯಾರು ಏನೂ ಕಟ್ಟಿಲ್ಲ.
ಎಲ್ಲ ಹಾಲು ಮಾರೋರು, ಹೂ ಮಾರೋರು, ಟೀ ಮಾರೋರು, ಮಾಮೂಲಿ ಕೂಲಿ ಕಾರ್ಮಿಕರು ಏನೈತೆ ಇದೇ ಥರ ಮಾಡ್ತಾಯಿದ್ದು.
ಮತ್ತೆ ಪಿಗ್ಮಿ ಕಲೆಕ್ಟ್ ಮಾಡೋರ ಹತ್ರ ನಾನು ಮತ್ತೆ ಮಾತಾಡಿದಾಗ ಅವನೇನೇನೋ ನೆಪಗಳು ಹೇಳ್ದ. ನನಗೆ ಡೌಟ್ ಬಂತು. ನಾನು ಡೌಟ್ ಬಂದು ತಿರ್ಗಿ ಆಫೀಸ್ ಹತ್ರ ಬಂದು ನೋಡಿದಾಗ ಅವನು ಹರೀಶ್ ಅನ್ನೋ ವ್ಯಕ್ತಿ ಇಲ್ಲಿ ಹ್ಯಾಂಗ್ ಮಾಡ್ಕೊಂಡು ತೀರೋಗ್ಬಿಟ್ಟಿದ್ದ.
ಹಾಲು ಮಾರೋರು, ಹೂ ಮಾರೋರು, ಟೀ ಮಾರೋರು 100, 200, 300 ತುಂಬ ಬಡವರೇ ಕಟ್ಟಿರೋದ್ರಿಂದ ನೀನು ನನ್ನೊಬ್ಬನಂಗೆ ಆದಂಗಲ್ಲ, ಸುಮಾರು 5-6 ಕೋಟಿ ರೂಪಾಯಿ ಅಷ್ಟು ಆಗಿದೆ.
ಒಂದು ಕಡೆ ಉಳಿಯುತ್ತೆ ಅಂತ ಹಾಕಿದ್ವಿ, ಅದು ಈ ಥರ ಮೋಸ ಆಯಿತು. ನಾವು ಹಾಲಿನ ಡೈರಿ ನಡೆಸ್ತಾ ಇರೋದು. ನಾನು ನನ್ನ ಮಗ ಇಬ್ಬರು ಕೊಡ್ತಾಯಿದ್ವಿ. ನಂದು 100 ರೂಪಾಯಿ ಮತ್ತು ಮಗಂದು 200 ರೂಪಾಯಿ. ಪ್ರತಿದಿನ ಕಟ್ತಾಯಿದ್ವಿ, ಒಂದು ದಿನವೂ ನಿಲ್ಲಿಸ್ತಿರ್ಲಿಲ್ಲ ನಾವು. ಇದು ಒಂದು ವರ್ಷ ಒಂದು ಸಲ ಕಟ್ಟಿ ತೊಗೊಂಡಿದ್ದೆ ದುಡ್ಡು, ಮತ್ತು ಎರಡನೇ ಸಲ ಕಟ್ಟಿರೋದು. ಅದರಲ್ಲಿ ಅದೇ ಇನ್ನೇನು ಆಗಸ್ಟಿಗೆ ಮುಗಿಬೇಕಿತ್ತು ನಮ್ಮದು. ಅಷ್ಟೋ ತನಕ ಅವನು ಸಹ ಅದೇ 5ನೇ ತಾರೀಕು ತನಕ ಕಲೆಕ್ಷನ್ ಮಾಡಿದ್ದಾರೆ. 5ನೇ ತಾರೀಕಿಂದ ಬರಲಿಲ್ಲ. ಅಲ್ಲಿಂದ ನಾವು ಆಫೀಸಿಗೆ ಬಂದು ನೋಡುವಾಗ ಒಂದು ವಾರ ಆಗಿತ್ತು. ಕಟ್ಟಿದ್ವಿ. ಎಲ್ಲ ಬಡವರೇ ಕಟ್ಟಿರೋದು, ಯಾರು ಚೆನ್ನಾಗಿ ದುಡ್ಡಿರೋರಂತೂ ಯಾರು ಏನೂ ಕಟ್ಟಿಲ್ಲ. ನಾವು ಒಂದು ಕಡೆ ಏನೋ ಉಳೀಲಿ, ಅವರೇ ಬಂದು ಕಲೆಕ್ಷನ್ ಮಾಡ್ತಾರೆ. ನಮಗೂ ಬ್ಯಾಂಕಿಗೆಲ್ಲ ಹೋಗಿ ಕಟ್ಬೋದಿತ್ತು, ಬಟ್ ಅಲ್ಲಿ ನಾವು ಹೋಗಬೇಕು. ಒಂದು ದಿವಸ ಹೋಗ್ತೀವಿ, ಒಂದು ದಿವಸ ಹೋಗಲ್ಲ. ಅದ್ರ ಬದಲು ಇದು ಅವರೇ ಬಂದು ಕಲೆಕ್ಷನ್ ಮಾಡ್ತಾರಲ್ಲ ಅನ್ನೋ ಒಂದು ಉದ್ದೇಶದಲ್ಲಿ ಒಂದು ಕಡೆ ಉಳಿಯುತ್ತೆ ಅಂತ ಹಾಕಿದ್ವಿ. ಅದು ಈ ಥರ ಮೋಸ ಆಯಿತು.
ಎಲ್ಲ ಹಾಲು ಮಾರೋರು, ಹೂ ಮಾರೋರು, ಟೀ ಮಾರೋರು, ಮಾಮೂಲಿ ಕೂಲಿ ಕಾರ್ಮಿಕರು ಏನೈತೆ ಇದೇ ಥರ ಮಾಡ್ತಾಯಿದ್ದು. ಈಗ ಹರೀಶ್ ರಾಜ್ ಅನ್ನೋರು ಒಬ್ಬರು ತೀರೋಗಿದ್ದಾರೆ. ಅದರಿಂದ ನಮ್ಮ ಪಿಗ್ಗಿ ಇದಕ್ಕೆ ಕಲೆಕ್ಟಿಂಗು ಬತ್ತಲ್ಲ. ಅವ್ರು ತೀರೋದಂಥ ಕಾಲದ ಮೇಲೂ ಬಂದು ಪಿಗ್ನಿ ಕಲೆಕ್ಟ್ ಇದು ಮಾಡಿದರು. ಇದಾದಮೇಲೆ ತಿರ್ಗಾ ಪಿಗ್ನಿ ಕಲೆಕ್ಟ್ ಮಾಡೋಕ್ಕೆ ಬರ್ತಾಯಿಲ್ಲ ಯಾರೂ. ನಾವು ತಿರ್ಗಾ ಹೋಗಿ ಅವ್ರ ಹತ್ರ ಬಂದು ಆಫೀಸಲ್ಲ ವಿಚಾರಣೆ ಮಾಡೋಗಂಟ ಆಫೀಸಲ್ಲಿ ಎಲ್ಲ ಥರ ಪ್ರತಿಯೊಂದು ಇದನ್ನು ಎಲ್ಲ ತೊಗೊಂಡೋಗಿದ್ದಾರೆ. ಇದು ಮಾಹಿತಿ ಗೊತ್ತಾದಂಥ ಕಾಲದ ಮೇಲೆ ತಿರ್ಗಾ ನಾವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೂ ವಿದ್ಯಾರಣ್ಯಪುರಂ ಪೊಲೀಸ್ ಸ್ಟೇಷನ್ MYSURU ಲ್ಲಿ ಕಂಪ್ಲೇಂಟ್ ತೊಗೋತಾ ಇಲ್ಲ. ಹೋದ್ರೂ ಅಲ್ಲಿ ನಮಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅದರಿಂದ ದಯವಿಟ್ಟು ನಮಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಎಲ್ಲ ಚಾನಲ್ನವ್ರಿಗೂ ಕೇಳ್ಕೊಡ್ತೀವಿ.
ನಂದು ಆಟೋ ಪಾರ್ಟ್ಸ್ ಇದೆ. ಇವರು ಪ್ರತಿದಿನ ಬಂದು 100, 200, 500 ನಮ್ಮ ಕೈಲಿ ವ್ಯಾಪಾರ ಆಗುತ್ತೆ, ಎಷ್ಟಾಗುತ್ತೆ ಅಷ್ಟು ಕಟ್ಕೊಂಡು ಹೋಗ್ತಾಯಿದ್ವಿ. ಬಟ್ ಅದು ನಂದು ಒಂದು ವರ್ಷದಿಂದ ಕಟ್ತಾಯಿದೆ. ಒಂದು ವರ್ಷ ಆದಮೇಲೆ ರಿಟರ್ನ್ ತೊಗೋಬೇಕಿತ್ತು ಅಮೌಂಟು, 10% ಬಡ್ಡಿ ಕೊಡ್ತೀರ ಅಂತಲೇ ಹೇಳಿದರು. ನಾನು ಒಂದು ವರ್ಷ ಆದಮೇಲೆ ರಿಟರ್ನ್ ಮಾಡೋಣ ಅಂತ ಆಫೀಸ್ ಹತ್ರ ಹೋದಾಗ ಒಬ್ಬ ಹರೀಶ್ ಅನ್ನೋ ವ್ಯಕ್ತಿ ನನ್ನ ಹತ್ರ ನಂದು ಏನಿದೆ ಬುಕ್ ಕಲೆಕ್ಟ್ ಮಾಡಿ ಅದನ್ನೆಲ್ಲ ಡೀಟೇಲ್ ಏನಿದೆ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಸಂಜೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದರು. ಆಯಿತು ಅಂದ್ಬಿಟ್ಟು ಹೇಳಿದ ಮಾರನೇ ದಿನ ನಾನು ಸಂಜೆ ಏನೂ ಅಪ್ಡೇಟ್ ಬರಲಿಲ್ಲ. ನೆಕ್ಸ್ಟ್ ಡೇ ನನಗೆ ಮತ್ತೆ ಪಿಗ್ಮಿ ಕಲೆಕ್ಟ್ ಮಾಡೋರ ಹತ್ರ ನಾನು ಮತ್ತೆ ಮಾತಾಡಿದಾಗ ಅವನೇನೇನೋ ನೆಪಗಳು ಹೇಳ್ದ. ನನಗೆ ಡೌಟ್ ಬಂತು. ನಾನು ಡೌಟ್ ಬಂದು ತಿರ್ಗಿ ಆಫೀಸ್ ಹತ್ರ ಬಂದಾಗ ನನಗೆ ಮತ್ತೆ ಆಫೀಸ್ ಹತ್ರ ಬಂದು ನೋಡಿದಾಗ ಅವನು ಹರೀಶ್ ಅನ್ನೋ ವ್ಯಕ್ತಿ ಇಲ್ಲಿ ಹ್ಯಾಂಗ್ ಮಾಡ್ಕೊಂಡು ತೀರೋಗ್ಬಿಟ್ಟಿದ್ದ. ಅವತ್ತಿಂದ ನನಗೆ ಮಾರನೇ ದಿನ ನೆಕ್ಸ್ಟ್ ಡೇ ಇಮಿಡಿಯೇಟ್ಲಿ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡಿ ಈ ಥರ ಎಲ್ಲ ಹೇಳಿದಾಗ, ಇಲ್ಲ ಮತ್ತೆ ಎಲ್ಲ ರೀಸ್ಟಾರ್ಟ್ ಮಾಡಿಕೊಡ್ತಾರೆ, ಮತ್ತೆ ಓಪನ್ ಆಗುತ್ತೆ, ನಿಮ್ಮ ಒಂದು ವೀಕಲ್ಲಿ ಎಲ್ಲ ಅಮೌಂಟ್ ರಿಟರ್ನ್ ಆಗುತ್ತೆ ಎಲ್ಲಾರ್ದು ಅಂತ ಹೇಳಿ ಪೊಲೀಸ್ನವರು ನನಗೆ ಹೇಳಿ ಕಳಿಸಿದ್ರು. ಮತ್ತೆ ಒಂದು ವಾರ ಬಿಟ್ಕೊಂಡು ಹೋದಾಗ ತಿರ್ಗಾ ನಾಳೆ ಬನ್ನಿ, ನಾಳೆ ಬನ್ನಿ, ಅವಾಗ ಬನ್ನಿ, ಇವಾಗ ಬನ್ನಿ ಅಂತ ಆಟ ಆಡಿಸ್ಕೊಂಡು ಇದುವರೆಗೂ ನನ್ನ ಅಮೌಂಟು ನನಗೆ ಬಂದಿಲ್ಲ. ಪೊಲೀಸ್ನವರು ಕಂಪ್ಲೇಂಟ್ ತೊಗೋತಾ ಇಲ್ಲ. ನಾನು ಇದುವರೆಗೂ 1 ಲಕ್ಷ ಕಟ್ಟಿದ್ದೀನಿ. 1 ಲಕ್ಷ. ಹ್ಞೂ, 10% ಇಂಟ್ರೆಸ್ಟ್ ಕೊಡ್ತೀನಿ ಅಂತ ಹೇಳಿದರು.
ಎಷ್ಟು ಇಂಟ್ರೆಸ್ಟ್ ಕೊಡಬೇಕು ಅಂತ ಕೊಡ್ತೀನಿ ಅಂತ ಈಗ ಟೋಟಲ್ ಎಷ್ಟು ಜನಕ್ಕೆ ಈ ರೀತಿ ಆಗಿದೆ ನೀವು?
ಸರ್, ನಾನು ಅನ್ಕೊಂಡಂಗೆ ನನಗೆ ಇಲ್ಲಿ ಇದುವರೆಗೂ ಒಂದು 40ರಿಂದ 50 ಜನಕ್ಕೆ ಆಗಿದೆ.
ಓಕೆ, ಎಷ್ಟು ಅಮೌಂಟ್ ಬರ್ಬೋದು?
ಹ್ಞೂ ಸರ್, ಟೋಟಲ್ ಅಮೌಂಟ್ ಅರೌಂಡ್ ಇಲ್ಲ ಅಂದರೂ ಒಂದು ನನ್ಗೆ ಗೊತ್ತಿರೋಂಗೆ 5 ಕೋಟಿ 5 ಕೋಟಿ ತನಕ ವ್ಯವಹಾರಗಳು ನಡೆದಿದೆ.
ನಾವು ಹೋಟ್ಲ್ ವ್ಯಾಪಾರ ಮಾಡ್ತಿದ್ದೀವಿ. ಅಂದರೆ ನಾನು ಸುಮಾರು ಹೋದ ವರ್ಷವೂ ಕಟ್ಟಿದ್ದೆ. ಕಟ್ಟಿದ್ದಕ್ಕೆ 33,000 ಕಟ್ಟಿದ್ದೆ. 33,000ಕ್ಕೆ 3,000 ಸೇರಿಸಿ 36,000 ನನ್ನ ಅಕೌಂಟ್ಗೆ ಹಾಕಿದರು. ಒಳ್ಳೆಯದು ನವಸಮೃದ್ಧಿ ಅಂದ್ಬಿಟ್ಟು ಮತ್ತೆ ನಾನು ಕಟ್ಟಿದೆ. ಪುನಃ ಮತ್ತೆ ಕಟ್ಟಿದಾಗ 28,000 ರೂಪಾಯಿ ನನ್ನ ಫ್ರೆಂಡ್ ಕಟ್ಟಿದ್ದಾರೆ, ನಾನು 12,000 ಕಟ್ಟಿದ್ದೀನಿ. ಆಮೇಲೆ ಮತ್ತೆ 6 ತಿಂಗಳು ವಾಪಸ್ ತಗೊಂಡ್ಬಿಟ್ಟು ನಾನು ಬುಕ್ ತಗೋಕೆ ಬಂದೆ. ಬುಕ್ ಇಸ್ಕೋದ್ರು ಬಂದು. ಬುಕ್ ಇಸ್ಕೋದ್ಮೇಲೆ ಏನಂದರು, ಇನ್ನೊಂದು 2 ದಿನ ನಮ್ಮ ಅಕೌಂಟ್ಗೆ ಹಾಕ್ತೀನಿ ಅಂದರು. ಆಯ್ತು, ನಾನು ಸುಮ್ಮನೆ ಆದೆ. ಆಮೇಲೆ ನಾನು ಮಾಡಿದೆ, 26ನೇ ತಾರೀಕೆ ಇಲ್ಲಿ ಬಂದು ಕೇಳಿದಾಗ ಅವರು ಸೂಸೈಡ್ ಮಾಡಿ ಸತ್ತೋಗ್ಬಿಟ್ಟಾರೆ, ಎಲ್ಲ ಬೋರ್ಡಲ್ಲಿ ಬಿಚ್ಕೊಟ್ಟಾಗಿದ್ದಾರೆ, ಇಲ್ಲಿ ಯಾರೂ ಇಲ್ಲ ಅಂತ ಹೇಳಿದ್ರು. ಆಮೇಲೆ ನಾನು ನನ್ನ ಫ್ರೆಂಡು ಎಲ್ಲ ಹೋಗಿ ನಂಜನಗೂಡು ಹೋದ್ವು. ನಂಜನಗೂಡಲ್ಲಿಯೂ ಸೀದಾಗಿದೆ. ಎಲ್ಲ ಹೋದ್ಮೇಲೆ ಪುನಃ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋದ್ವು. ಅಲ್ಲಿ ಇನ್ಸ್ಪೆಕ್ಟರ್ ಅಂದರು, ಇಲ್ಲಿ ಚಾಮುಂಡಿ ಹಬ್ಬ ಇದೆ, ಇನ್ನೊಂದು ವಾರ ಸೋಮವಾರ ತಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನಾನು ಕರೆಸಿ ಎಲ್ಲರ ಜೊತೆ ಮಾತಾಡ್ತೀನಿ ಅಂದರು. ಆಯಿತು ಅಂತ ಸೋಮವಾರ ಹೋದ್ವು. ಸೋಮವಾರ ಹೋಗಿದ್ದಕ್ಕೆ ಇನ್ಸ್ಪೆಕ್ಟರ್ ಕಾದು, ಸೋಮವಾರ ಇನ್ಸ್ಪೆಕ್ಟರ್ ಬಂದಿಲ್ಲ. ಪುನಃ ಬೆಳಗ್ಗೆ ಹೋದ್ವು ಮಂಗಳವಾರ. ಮಂಗಳವಾರ ಹೋಗಿದ್ದಕ್ಕೆ ಅವ್ರೇನಂದರು, ಇನ್ಸ್ಪೆಕ್ಟರ್ ಇಲ್ಲಪ್ಪ, ನಾವು ಕರೆಸಿ ಮಾತಾಡ್ತೀವಿ ಮಾತಾಡ್ತೀವಿ ಅಂತಾನೆ ಅವರೇ. ಕಂಪ್ಲೇಂಟ್ ತಗ ಏನೂ ತಗೋತಿಲ್ಲ. ಇಲ್ಲೇನಾಗಿದೆ ಅಂದರೆ ತುಂಬ ತುಂಬ ಬಡವರೇ ತಗೊಂಡಿರೋದು ಇದು ಸ್ಕೀಮು. ಹಾಲು ಮಾರೋರು, ಹೂ ಮಾರೋರು, ಟೀ ಮಾರೋರು, 100, 200, 300 ತುಂಬ ಬಡವರೇ ಕಟ್ಟಿರೋದ್ರಿಂದ ನಿಮ್ಮ ಕಡೆಯಿಂದ, TV9 ಕಡೆಯಿಂದ, ಇಲ್ಲ ಪಬ್ಲಿಕ್ TV ಯಾವ ಕಡೆಯಿಂದನೂ ನಮ್ಗೆ ಹೆಲ್ಪ್ ಮಾಡಿ, ಇನ್ಸ್ಪೆಕ್ಟರ್ಗೆ ಸ್ವಲ್ಪ ಪ್ರೆಷರ್ ಹಾಕಿ ನಮ್ಗೊಂಚೂರು ಏನೋ ಅಲ್ಪ ಸ್ವಲ್ಪ ಹೆಲ್ಪ್ ಆಗೋದಂಗೆ ಮಾಡಂಗಿದ್ರೆ ಮಾಡಿಕೊಡಿ, ದಯವಿಟ್ಟು ಮಾಡಿಕೊಡಿ. ನಮ್ಗೆ ಅದೇ ಕೇಳ್ಕೊತಿರೋದು. ಒಟ್ಟಲ್ಲಿ ಅವ್ರಿಗೆ ಏನಿದ್ರು ಕಂಡುಹಿಡೀರಿ. ಅವ್ರ ಹೆಸರು ಬಂದು ನಂಜುಂಡ ಅರಸು, ಹರೀಸು, ವಿನೋದು, ಮಹೇಶು, ಚಂದ್ರು, ಕಿರಣ್ ಅಂತ ಪಾರ್ಟ್ನರ್ ಹೆಸರು.